ನೋಡಿ, ನಾನು ತುಂಬಾ ನೊಂದು ಬಿಟ್ಟಿದ್ದೀನಿ ಜೀವನದಲ್ಲಿ. ಆ ನಾಗಲಕ್ಷ್ಮಿ ಮೇಡಮ್ ಅವರೇ, ತಾಯಿ, ಅಮ್ಮ, ನೀವು ಮಹಿಳಾ ಆಯೋಜಕರು, ನಿಮ್ಮ ಹೆಸರು ಇಡೀ ಕರ್ನಾಟಕಕ್ಕೆ ಗೊತ್ತು, ಎಲ್ಲೆಲ್ಲೋ ಗೊತ್ತು, ಎಲ್ಲೆಲ್ಲೋ ಹೋಗಿ ಆ, ಎಲ್ಲೆಲ್ಲೋ ಸಹಾಯ ಮಾಡ್ತಿದ್ದೀರಿ, ಇಲ್ಲ ಅಂದಿಲ್ಲ ತಾಯಿ. ಅಮ್ಮ ತಾಯಿ, ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಿ, ನಿಮ್ಮ ಆಫೀಸ್ ಬಂದಿದ್ದೀನಿ, ನನ್ನ ಪರಿಸ್ಥಿತಿ ಎಲ್ಲ ನಿಮ್ ಪಿ ಎಸ್ ಆರ್ ಹೇಳ್ಕೊಂಡಿದ್ದೀನಿ. ಆದ್ರೂ ನೀವು ನನ್ನನ್ನು ಯಾಕೆ ಗಮನಿಸಬಾರ್ದಮ್ಮ? ಹೇಳಿ, ಇದಕ್ಕೊಂದು ಆನ್ಸರ್ ಹೇಳಿ. ದಯವಿಟ್ಟು ತಪ್ಪು ಭಾವಿಸ್ಬೇಡಿ, ಯೋಚನೆ ಮಾಡಿ. ನಾನು ಹೇಳೋದೇನಾದ್ರು ರಾಂಗ್ ಇದೆಯಾ, ರೈಟ್ ಇದೆಯಾ? ನೋಡಿ, ನನ್ನ ಜೀವನ ಹೆಂಗಾಗಿದೆ ಅಂದ್ರೆ ಮೇಡಮ್, ಇಲ್ಲ ನೀವು ನಮ್ಗೆ ಸ್ಪಂದಿಸ್ತೀರಾ ಇಲ್ಲ ಹೇಳ್ಬಿಡಿ. ನಿಮ್ಮನೆ ಹತ್ರನೇ ಬಂದು ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ಬಂದು ವಿಷ ಕುಡ್ದು ಸತ್ತೋಗ್ಬಿಡ್ತೀವಿ ಮೇಡಮ್, ನಾನು ನನ್ನ ಮಗ. ಸಾಕು ಮೇಡಮ್, ಪೊಲೀಸ್ ಸ್ಟೇಷನ್ ಅಲ್ಲಿ ನ್ಯಾಯ ಇಲ್ಲ. ಈ ಏರಿಯಾಗಳಲ್ಲಿ ಬೇಡ್ಕೊಳ್ದಿದ್ದ ಲೀಡರ್ಗಳನ್ನಿಲ್ಲ, ಮನೆಗಳ ಹತ್ರ ಹೋಗಿದ್ದೀನಿ, ಕೇಳ್ಕೊಂಡಿದ್ದೀನಿ, ಅಣ್ಣ ನಂಗೆ ಸಹಾಯ ಮಾಡಿ, ಮೋಸ ಹೋಗ್ಬಿಟ್ಟಿದ್ದೀನಿ ಜೀವನದಲ್ಲಿ, ನನಗಿಲ್ಲಿ ಯಾರು ಇಲ್ಲ, ನನ್ ಗಂಡ ನಮ್ಮ ಅತ್ತೆ ಮನೆಯವ್ರು ಹಿಂಗ್ ಮಾಡ್ಬಿಟ್ಟಿದ್ದಾರೆ, ನನ್ನ ಮಗಳು ಬೇರೆ ಕಾಣ್ತಾ ಇಲ್ಲ, ಇವರೇ ಕಾರಣರು ಏನೋ ಮಾಡಿದ್ದಾರೆ, ದಯವಿಟ್ಟು ಸಹಾಯ ಮಾಡಿ ಅಂತ ಎಲ್ರನ್ನೂ ಕೇಳ್ಕೊಂಡಿದ್ದೀನಿ. ಯಾರೂ ಸಹಾಯ ಮಾಡಿಲ್ಲ. ನನ್ನ ಮಗಳನ್ನೇನೋ ಮಾಡಿದ್ದಾರೆ ಮೇಡಮ್. ನಿಮ್ಗೆ ಯಾಕೆ ನಿಮ್ಗೊಂದು ಚೂರು ಅಯ್ಯೋ ಅನ್ಸ್ತಾ ಇಲ್ವಾ? ನಿಮ್ಗೆ ವಾಟ್ಸಾಪ್ ಅಲ್ಲಿ ಕಳ್ಸಿದೀನಿ ನನ್ನ ಮಗಳ್ದು ನಾನು, ಆ ನನ್ ಮಗಳು ಕಾಣೆ ಆಗಿರೋದು. ನೀವು ರಿಪ್ಲೈ ಕೊಡ್ಬೋದಲ್ಲ ಮೇಡಮ್? ಸುಜಿತ್ ಸರ್ ರಿಪ್ಲೈ ಕೊಡ್ಬೋದಲ್ವಾ ನೀವು? ನಿಮ್ ಬಗ್ಗೆ ಹೆಂಗ್ ಹೆಂಗ್ ಹೇಳ್ತಿದ್ದಾರೆ ಅಂದ್ರೆ ನಾನು ನಾನು ಹೇಳ್ದೆ ಇಲ್ಲ ಅದೆಲ್ಲ ಸುಳ್ಳು ಅಂತ ತುಂಬಾ ಜನ ಹೇಳ್ತಿದ್ದಾರೆ. ಅವರು ನಾನು ಹೇಳೋದು ಬೇಡ ಸರ್, ನನಗೆ ಅವಶ್ಯಕತೆ ಇಲ್ಲ, ಆದ್ರೂ ಹೇಳ್ತೀನಿ ನೀವು ತಿಳ್ಕೋಬೇಕು ಇದನ್ನ. ಆ ಪಿ ಎಗಳೆಲ್ಲ ಡೀಲ್ ಮಾಡ್ತಾರೆ ಆ ದಾವಣಗೆರೆ ಆ ಕಡೆ ಈ ಕಡೆ ಹೋಗಿ. ಯಾಕೆಂದ್ರೆ ನೋಡಿ ಸರ್, ಯಾರ್ ಏನ್ ಅನ್ಕೊಂಡ್ಲ I don't care, ಒಂದೇ ಸರಿ ಸತ್ತೋದ್ರೂ ಚಿಂತೆ ಇಲ್ಲ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಅರ್ಥ ಆಯ್ತಾ? ಎಮ್ಮ ಬರೀ ನಾಟಕ, ರೀಲ್ಸ್ ರಾಣಿ, ಬರೀ ಬಿಲ್ಡಪ್ ಕೊಡ್ತಾಳೆ, ಎರಡೆರಡ್ ತರ ಮಾತಾಡ್ತಾಳೆ. ಮಕ್ಕ ಮನೆ ಹತ್ರ ಹೋದ್ರೆ ಏಕ್ ವಚನದಲ್ಲಿ, ಮೀಡಿಯಾದ ಮುಂದೆ ಬಹುವಚನದಲ್ಲಿ ಅಂತಾರೆ. ನಮ್ಗ ಅವೆಲ್ಲ ಬೇಡ ರೀ. ಅಮ್ಮ ಮಹಿಳಾ ಆಯೋಜಕರು ತಾನೇ, ಅಮ್ಮನ ಪವರ್ ಇದೆ ಅಲ್ವಾ? ಅಮ್ಮ ತಾಯಿ ನಾಗಲಕ್ಷ್ಮಿ ಅಕ್ಕ ಅವರೇ, ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ, ನನ್ಗೆ ಹೆಲ್ಪ್ ಮಾಡಿ. ಇಲ್ವಾ ನಿಮ್ ಮನೆ ಮುಂದೆನೆ ಬಂದ್ ನಾನು ಪ್ರಾಣ ಬಿಡ್ತೀನಿ. ನಾಳೆ ಆಗ್ಬೋದು, ನಾಳಿದ್ದಾಗ್ಬೋದು. ದಯವಿಟ್ಟು ನಂಗೆ ರಿಪ್ಲೈ ಮಾಡಿ ತಾಯಿ, ದಯವಿಟ್ಟು ಅಮ್ಮ. ತುಂಬಾ ನೊಂದು ಬಿಟ್ಟಿದ್ದೀನಿ, ನನ್ನ ಅರ್ಥ ಮಾಡ್ಕೊಳ್ಳಿ, ನನ್ನ ಅರ್ಥ ಮಾಡ್ಕೊಳ್ಳಿ. ಒಂದು ವರ್ಷ ಆಗಿದೆ ಮಗಳು ಕಂಡೋಗಿ, ಗಂಡನ ಕಡೆ ಅವ್ರ ದಿನ ನರ್ಕ ಮೇಡಮ್. ನೋಡಿ ಹೆಂಗಾಗೋಗಿದ್ದೀನಿ, ನಿಂತ್ಕೊಂಡು ಓಡಾಡಕ್ ಶಕ್ತಿ ಇಲ್ಲ ನನ್ಗೆ. ಹುಲಿ ಇದ್ದಂಗೆ ಇದ್ದೋಳು. ನನ್ ಚಾನಲ್ ಅಲ್ಲಿ ಸಾವಿರಾರು ಜನ ಹೆಣ್ಮಕ್ಳಿಗೆ ನಿಮ್ ಹೆಸರು ಹೇಳಿದೀನಿ, ನಿಮ್ ಬಗ್ಗೆ ಹೇಳಿದೀನಿ, ನಿಮ್ಮ ನೀವೇ ಒಂದು ಸ್ಫೂರ್ತಿ ಅಂತ ಹೇಳಿದೀನಿ. ಆ ಇವತ್ತು ನನಗೆ ಒಂದ್ ಹೆಲ್ಪ್ ಮಾಡ್ಬೇಕಲ್ಲ ಮೇಡಮ್ ನೀವು, ದಯವಿಟ್ಟು ರಿಪ್ಲೈ ಕೊಡಿ ಮೇಡಮ್. ಇಲ್ಲ ನಿಮ್ಮನೆ ಬಾಗಿಲಿಗೆ ಬಂದು ನಾನು ಪ್ರಾಣ ಬಿಡ್ತೀನಿ.